ಸದ್ಧರ್ಮ ಬಂಧುಗಳೇ, ಸಾದರದ ಜೈಜಿನೇಂದ್ರಗಳು. ಆತ್ಮಾನುಭೂತಿ ಆಸ್ವಾದನಾರ್ಥ ತಮಗೆ ತಿಳಿಸಲು ಪರಮಹರ್ಷವಾಗುತ್ತಿದೆ. ಅಂತಿಮ ಶತಕೇವಲಿ ಏವಂ ಚಂದ್ರಗುಪ್ತ ಮೌರ್ಯರಾದಿ ಏಳುನೂರ ಎಪ್ಪತ್ತೆರಡು ಮುನಿಗಳು ಚಾತುರ್ಮಾಸ ಗೈದಿರುವ ಪಾವನ ಪುಣ್ಯಭೂಮಿ ಶ್ರೀ ಕ್ಷೇತ್ರ ಭದ್ರಗಿರಿಯಲ್ಲಿ ಐತಿಹಾಸಿಕ ದಾಖಲೆ ಮಟ್ಟದ ಶ್ರೀ ಜಿನ ಸಹಸ್ರಾಷ್ಠನಾಮಾರ್ಚನೆ ಆರಾಧನಾ ಮಹೋತ್ಸವ ಭವ್ಯ ಜೀವಂತ ಸಮವಶರಣದಲ್ಲಿ ಶನಿವಾರ ದಿನಾಂಕ ಮೂವತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತಾರರಂದು ಜರುಗಲಿದೆ. ಪಾವನ ಸಾನ್ನಿಧ್ಯ ಪರಮಪೂಜ್ಯ ಬಾಲಯೋಗಿ ಕ್ರಾಂತಿ ಶಾಂತಿ ಸಂತ ಸಾಧನಾರತ್ನ ಭದ್ರಗಿರಿ ಜೀರ್ಣೋದ್ಧಾರಕ ಆಯುರ್ವೇದಾಚಾರ್ಯ ಆಚಾರ್ಯ ಶ್ರೀ ನೂರ ಎಂಟು ಮುನಿ ಕುಲರತ್ನಭೂಷಣ ಮಹಾರಾಜರು. ಸರ್ವರಿಗೂ ಸಾದರ ಜೈಜಿನೇಂದ್ರಗಳೊಂದಿಗೆ ಹಾರ್ದಿಕ ಸುಸ್ವಾಗತ ಕೋರುವವರು ಸಮಸ್ತ ದಿಗಂಬರ ಜೈನ ಸಮಾಜ, ಕರ್ನಾಟಕ ರಾಜ್ಯದ ಅತಿಶಯ ಕ್ಷೇತ್ರ ಭದ್ರಗಿರಿ ಹಳಿಂಗಳಿ. ಕಾರ್ಯಕ್ರಮದ ನೇರ ಪ್ರಸಾರವನ್ನು JINA DARSHAN ಯೂಟ್ಯೂಬ್ ಚಾನೆಲ್ನಲ್ಲಿ ವೀಕ್ಷಿಸಿ.